ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Good morning, Big J TV viewers.
Big J TV ವ್ಯೂವರ್ಸ್ಗಳಿಗೆ ಮುಂಜಾನೆ ವೇಳೆಯ ವಂದನೆಗಳು.
Welcome to this wonderful program called Munjaneya Muttu.
ಮುಂಜಾನೆ ಮುತ್ತು ಎಂಬ ಒಂದು ಉತ್ತಮವಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇವೆ.
Praise the Lord. God has given us a beautiful opportunity to gather like this.
ದೇವನಾಮಕ್ಕೆ ಸ್ತೋತ್ರವಾಗಲಿ. ಒಂದು ಉತ್ತಮವಾದಂಥ ಅವಕಾಶವನ್ನು ಈ ಮಾಧ್ಯಮದ ಮೂಲಕ ನಾವೆಲ್ಲರೂ ಒಟ್ಟಾಗಿ ಬರಲು ಅವಕಾಶವನ್ನು ದೇವರು ಒದಗಿಸಿಕೊಟ್ಟಿದ್ದಾರೆ.
We have been meditating that the Word of God is like the seed and our heart is the soil.
ನಾವು ದೇವರ ವಾಕ್ಯವನ್ನು ಈ ರೀತಿಯಾಗಿ ಧ್ಯಾನಿಸ್ತಾ ಇದ್ದೇವೆ. ನಮ್ಮ ಹೃದಯವು ಒಂದು ನೆಲವಾಗಿದೆ, ಆತನ ವಾಕ್ಯವೇ ಬೀಜವಾಗಿದೆ ಎಂಬುದಾಗಿ.
And His seed is incorruptible, imperishable, and it's powerful.
ಆತನ ಒಂದು ಆ ಬೀಜವು, ದೇವರ ವಾಕ್ಯ ಎಂಬ ಬೀಜವು ನಾಶವಾಗದಂತಹ, ಯಾವಾಗಲೂ ಯಥಾರ್ಥತೆಯಿಂದ ಹೊಂದಿದಂಥದ್ದಾಗಿದೆ ಎಂಬುದಾಗಿ ನಾವು ಧ್ಯಾನಿಸಿದೆವು.
And when we sow the seed, the Word of God in our heart, hundredfolds of fruit is possible when you meditate upon it.
amen. ನಾವು ದೇವರ ವಾಕ್ಯವೆಂಬ ಬೀಜವನ್ನು ನಮ್ಮ ಹೃದಯದಲ್ಲಿ ನಾವು ಬಿತ್ತಾಗ 100ರಷ್ಟು ಫಲವನ್ನು ನಾವು ಕೊಡಲು ಸಾಧ್ಯವಾಗುತ್ತದೆ.
Amen.
Amen.
So today I want to share with you why we should believe this Word of God
ಯಾಕೆ ನಾವು ದೇವರ ವಾಕ್ಯವನ್ನು ನಂಬಬೇಕು ಎಂಬುದರ ವಿಷಯವಾಗಿ ನಾನು ನಿಮಗೆ ಕೆಲವು ಸಂಗತಿಗಳನ್ನು ಇವತ್ತು ತಿಳಿಯಪಡಿಸ್ತೇನೆ.
and how can it transform our life,
ಯಾವ ರೀತಿಯಾಗಿ ಅದು ನಮ್ಮ ಜೀವಿತವನ್ನು ಟ್ರಾನ್ಸ್ಫಾರ್ಮ್, ಪರಿವರ್ತನೆ ಮಾಡ್ಬೋದು,
or how can it make us fruitful?
ಅದು ನಮ್ಮನ್ನು ಯಾವ ರೀತಿಯಲ್ಲಿ ಫಲಭರಿತವಾಗಿ ಮಾಡಲು ಸಾಧ್ಯ,
How can it cause deliverance in our life?
ಅದು ನಮ್ಮ ಜೀವಿತದಲ್ಲಿ ಬಿಡುಗಡೆಯನ್ನು ಹೇಗೆ ತರಲು ಸಾಧ್ಯ.
See, Hebrew 4:2 says like this.
ಇಬ್ರಿಯ 4:2 ಈ ರೀತಿಯಾಗಿ ಬರೆಯಲ್ಪಟ್ಟಿದೆ.
Let's read in Kannada.
ಅವರಿಗೆ ಶುಭವರ್ತಮಾನವು ಸಾರುಣವಾದಂತೆಯೇ ನಮಗೂ ಸಾರುಣವಾಯಿತು. ಆದರೆ ಆ ಕಾಲದಲ್ಲಿ ಕೇಳಿದವರು ನಂಬದೆ ಹೋದ ಕಾರಣ ಆ ವಾಕ್ಯದಿಂದ ಅವರಿಗೆ ಪ್ರಯೋಜನವಾಗಲಿಲ್ಲ.
Praise the Lord.
Praise the Lord.
Here it says that in the Word of God is given to everyone,
ಶುಭವರ್ತಮಾನವು, ದೇವರ ವಾಕ್ಯವು ಎಲ್ಲರಿಗೆ ಕೊಡೆಯಲ್ಪಟ್ಟಿದೆ ಎಂಬುದಾಗಿ ಬರೆದಿದೆ.
but there were few who did not receive it properly.
ಆದರೆ ಆ ಕಾಲದಲ್ಲಿ ಕೆಲವರು ನಂಬದೇ ಹೋದ ಕಾರಣ ಅದನ್ನು ಸ್ವೀಕರಿಸಲಿಲ್ಲ ಎಂಬುದಾಗಿ.
Praise the Lord. Here in English version it says they did not mix the Word of God with faith.
ಅವರು ಇಂಗ್ಲಿಷ್ ಭಾಷಾಂತರದಲ್ಲಿ ನೋಡೋದಾದ್ರೆ ಅವರು ದೇವರ ವಾಕ್ಯವನ್ನ ನಂಬಿಕೆಯ ಜೊತೆ ಅನುಸರಿಸಲಿಲ್ಲ ಎಂಬುದಾಗಿ ಬರ್ತದೆ.
They did not mix it because they did not mix it. It is not profitable for them.
ಅವರು ಅದನ್ನ ನಂಬಿಕೆ ಜೊತೆ ಸ್ವೀಕರಿಸದ ಹೋದ ಕಾರಣ ಅದು ಅವರಿಗೆ ಫಲಭರಿತವಾಗಲಿಲ್ಲ.
Praise the Lord. So when the word of God comes,
Praise Lord. ಆದುದರಿಂದ ದೇವರ ವಾಕ್ಯ ಬಂದಾಗ
it produces faith in us.
ಅದು ನಮ್ಮಲ್ಲಿ ನಂಬಿಕೆಯನ್ನ ಉಂಟು ಮಾಡುತ್ತದೆ.
And by faith we receive the word.
ನಂಬಿಕೆ ಮೂಲಕವಾಗಿ ನಾವು ದೇವರ ವಾಕ್ಯವನ್ನ ಸ್ವೀಕರಿಸ್ತೇವೆ.
And by faith we receive what the word of God has.
ನಂಬಿಕೆಯಿಂದ ದೇವರ ವಾಕ್ಯದಲ್ಲಿ ಏನಿದೋ ಅದನ್ನು ಕೂಡ ನಾವು ಸ್ವೀಕರಿಸ್ತೇವೆ.
Hallelujah.
Hallelujah.
So word of God and faith will go hand in hand together.
ಆದುದರಿಂದ ದೇವರ ವಾಕ್ಯ ಮತ್ತು ನಂಬಿಕೆ ಜೊತೆ ಜೊತೆಯಾಗಿಯೇ ಹೋಗುವಂಥದ್ದಾಗಿದೆ.
Amen.
Amen.
Now, without faith, whatever you listen, it will not be profitable to you.
ನಂಬಿಕೆ ಇಲ್ಲದೆ ನೀವೇನನ್ನ ಕೇಳ್ತೀರೋ ಅದು ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ.
Hallelujah. The problem is that we don't believe the word of God.
hallelujah. ಸಮಸ್ಯೆ ಏನೆಂಬುದಾಗಿ ಹೇಳಿದ್ರೆ ನಾವು ದೇವರ ವಾಕ್ಯವನ್ನ ನಂಬುವುದೇ ಇಲ್ಲ.
And we sometimes we believe word of God partially, half and half.
ಕೆಲವೊಂದು ಸಂದರ್ಭದಲ್ಲಿ ನಾವು ಅರ್ಧ ಅರ್ಧ ದೇವರ ವಾಕ್ಯವನ್ನ ನಂಬ್ತೇವೆ.
When we trust the word of God fully,
ನಾವು ದೇವರ ವಾಕ್ಯವನ್ನು ಸಂಪೂರ್ಣವಾಗಿ ಅರ್ಥೈಸಿ ನಂಬಿದಾಗ,
we can see it manifesting completely in our life.
amen, S, ನಾವು ಸಂಪೂರ್ಣವಾಗಿ ಅದು ನಮ್ಮ ಜೀವಿತದಲ್ಲಿ ಕಾರ್ಯರೂಪಕ್ಕೆ ಬರುವುದನ್ನ ನೋಡ್ತೇವೆ.
Hallelujah. God has given His promises all throughout His word.
ಈ ಒಂದು ದೇವರ ವಾಕ್ಯದಲ್ಲಿ ಹಲವು ಸಂದರ್ಭಗಳಲ್ಲಿ ದೇವರು ಆತನ ಒಂದು ವಾಗ್ದಾನಗಳನ್ನು ನಮಗೆ ನೆರವೇರಿಸಿಕೊಟ್ಟಿದ್ದಾನೆ.
There are promises for healing.
ಆಮೇನ್. ಸ್ವಸ್ಥತೆಗೆ ವಾಗ್ದಾನಗಳು, ವಾಕ್ಯಗಳಿವೆ.
There is promises for deliverance.
ಬಿಡುಗಡೆಗೆ ವಾಗ್ದಾನಗಳಿವೆ.
Promises for financial blessing also.
ಆರ್ಥಿಕವಾದ ಒಂದು ಬೆಳವಣಿಗೆಗೋಸ್ಕರ ವಾಗ್ದಾನಗಳಿವೆ.
There are promises about our nation.
ನಮ್ಮ ರಾಜ್ಯಕ್ಕೋಸ್ಕರ ಕೂಡ ವಾಗ್ದಾನಗಳಿವೆ, ರಾಷ್ಟ್ರಕ್ಕೋಸ್ಕರ ವಾಗ್ದಾನಗಳಿವೆ.
There are promises about the ministry life,
ಆ ಮಿನಿಸ್ಟ್ರಿ ಸೇವೆಯ ಒಂದು ಜೀವಿತಕ್ಕೆ ಕೂಡ ವಾಗ್ದಾನಗಳಿವೆ.
our spiritual growth,
ನಮ್ಮ ಆತ್ಮಿಕ ಜೀವಿತಕ್ಕೆ ಕೂಡ ಒಂದು ವಾಕ್ಯಗಳಿವೆ.
about our careers,
ನಮ್ಮ ಒಂದು ಕರಿಯರ್ಗೆ ಸಹ ಕೂಡ, ಭವಿಷ್ಯಕ್ಕೆ ಕೂಡ ವಾಗ್ದಾನಗಳಿವೆ.
and everything, about everything the Word of God speaks.
ಎಲ್ಲ ವಿಷಯಗಳಲ್ಲಿ, ನಿಮ್ಮ ಜೀವಿತದ ಎಲ್ಲ ವಿಷಯಗಳಲ್ಲಿ ದೇವರ ವಾಕ್ಯ ಮಾತನಾಡ್ತದೆ.
When we take the Word of God, by faith we believe it, receive it,
ನಾವು ದೇವರ ವಾಕ್ಯವನ್ನು ತೆಗೆದುಕೊಂಡಾಗ, ನಂಬಿಕೆಯಿಂದ ನಾವದನ್ನು ಸ್ವೀಕರಿಸಿದಾಗ,
and when we declare by our mouth,
ನಮ್ಮ ನಾಲಿಗೆಗಳಿಂದ ಅರಿಕೆಯನ್ನು ಮಾಡಿದಾಗ ಅದು ನಿಜವಾಗಿ ಕಾರ್ಯರೂಪಕ್ಕೆ ಬರುತ್ತದೆ.
it will come to pass. Praise the Lord. I will give you one example.
Praise Lord. ನಾನು ನಿಮಗೆ ಉದಾಹರಣೆ ಕೊಡ್ತೇನೆ.
In 2016, October,
2016ನೇ ಒಂದು ವರ್ಷದಲ್ಲಿ ಅಕ್ಟೋಬರ್ ತಿಂಗಳಾಗಿತ್ತು.
I was diagnosed with acute bronchitis.
Pastor acute bronchitis ಎಂಬ ಒಂದು ರೋಗ ಡಯಾಗ್ನೋಸ್ ಆಗಿತ್ತು.
And it was very difficult for me to sleep.
ಅವರಿಗೆ ಮಲಗಲಿಕ್ಕೆ ಕಷ್ಟವಾಗಿತ್ತು.
When I rest on the bed, I start to cough.
ಅವರು ಮಲಗ್ತಾ ಇರುವಾಗ ಅವ್ರ ಕೆಮ್ಮು ಬರ್ತಾ ಇತ್ತು.
And it was so much that I had to sleep in some position like this so that I can get sleep.
So ಎಷ್ಟು ಕೆಮ್ಮು ಬರ್ತದೆ ಎಂಬುದಾಗಿ ಹೇಳಿದ್ರೆ ಒಂದೇ ಪೊಸಿಷನಲ್ಲಿ ಅವ್ರು ಮಲಗಬೇಕಿತ್ತು, ಇಲ್ಲಾಂದ್ರೆ ಕೆಮ್ಮು ಬರ್ತಾ ಇತ್ತು.
So one day we both discussed, and I went to one hospital in Mysore.
ನಾವು ಒಂದು ದಿನ ಡಿಸ್ಕಸ್ ಮಾಡಿ ಒಂದು ಹಾಸ್ಪಿಟಲ್ಗೆ ಹೋದ್ವಿ.
And they diagnosed and said that this is acute bronchitis, so we'll first try to treat you with the medicines.
ಅವ್ರು ಹೇಳಿದ್ರು ಡಯಾಗ್ನೋಸ್ ಮಾಡಿ ಇದು ಅಕ್ಯೂಟ್ ಬ್ರಾಂಕೈಟಿಸ್, ಮೊದಲೇದಾಗಿ ನಾವು ನಿಮಗೆ ಮೆಡಿಸಿನ್ಸ್ ಕೊಡ್ತೇವೆ ಎಂಬುದಾಗಿ.
So they gave me antibiotics, steroids, and a lot of things.
Antibiotics, steroids ಮತ್ತು ಹಲವು ಮಾತ್ರೆಗಳನ್ನು ಅವ್ರು ಕೊಟ್ಟರು.
Nearly 10 tablets every day.
ಪ್ರತಿದಿನ 10 ಟ್ಯಾಬ್ಲೆಟ್ ಸೇವನೆ ನಾನು ಮಾಡಬೇಕಾಗಿತ್ತು.
7 days I used those tablets.
7 ದಿನ ಆ ಪಾಸ್ಟರ್ ಆ ಟ್ಯಾಬ್ಲೆಟ್ಸನ್ನು ಸೇವನೆ ಮಾಡಬೇಕಾಗಿತ್ತು.
So that means 70 tablets I took.
ಅಂದರೆ 70 ಟ್ಯಾಬ್ಲೆಟ್ಸ್ ಅನ್ನು ಅವ್ರು ನುಂಗಿದ್ರು.
Okay, but nothing happened.
ಆದರೆ ಯಾವ ಬದಲಾವಣೆ ಕೂಡ ಅವ್ರು ಕಾಣಲಿಲ್ಲ.
I went back to the hospital.
ಅವ್ರು ಹಾಸ್ಪಿಟ್ಲಿಗೆ ವಾಪಸ್ ಹೋದ್ರು.
I asked them, what can I do?
ಏನು ಮಾಡ್ಬೋದು ಎಂಬುದಾಗಿ ಕೇಳಿದ್ರು.
They said, I will change some medicine, we'll give you some other medicines.
ಕೆಲವು Medicines ನಾನು ಚೇಂಜ್ ಮಾಡ್ತೇನೆ, ನಾನು ನಿಮಗೆ ನ್ಯೂ ಮೆಡಿಸಿನ್ಸ್ ಕೊಡ್ತೇನೆ ಎಂಬುದಾಗಿ ಹೇಳಿದ್ರು.
Again, they gave me 70 tablets.
ಇನ್ನೂ 70 ಟ್ಯಾಬ್ಲೆಟ್ಸ್ ಕೊಟ್ಟರು.
And now during this time, we had some ministry programs.
ಈ ಒಂದು ಸಂದರ್ಭದಲ್ಲಿ ಮಿನಿಸ್ಟ್ರಿ ಸೇವಾ ಕಾರ್ಯಕ್ರಮಗಳು ಕೂಡ ಇತ್ತು.
So we went to different places for ministry.
so ಹಲವು ಸ್ಥಳಗಳಿಗೆ ಮಿನಿಸ್ಟ್ರಿಗೋಸ್ಕರ ಮೈಸೂರಿಗೆ ಹೋಗಿದ್ವಿ.
We also came to Mangalore for ministry.
So ಮ್ಯಾಂಗ್ಳೂರಿಗೆ ಕೂಡ ನಾವು ಮಿನಿಸ್ಟ್ರಿಗೆ ಬಂದಿದ್ವಿ.
Wherever we went, God touched the lives of the people.
ನಾವೆಲ್ಲಿ ಹೋದ್ವಿ ಅಲ್ಲಿ ದೇವರು ನಿಜವಾಗಿ ಆ ಜನರನ್ನ ಮುಟ್ಟಿದ್ರು.
And even healings took place.
ಅಲ್ಲಿ ಸ್ವಸ್ಥತೆ ಕೂಡ ಆಗೋದನ್ನ ನಾವು ನೋಡಿದ್ವಿ.
Most importantly, people received salvation.
ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರ ಒಂದು ರಕ್ಷಣೆಯನ್ನು ಅವರು ಸ್ವೀಕರಿಸಿದ್ರು.
But I myself was not healed.
ಆದರೆ ಪಾಸ್ಟರ್ಗೆ ಗುಣವಾಗಿರ್ಲಿಲ್ಲ.
7 days got over.
7 ದಿನ ಮುಗಿದೋಯ್ತು.
Again, I went to hospital.
ನಾನು ಆ ಹಾಸ್ಪಿಟ್ಲಿಗೆ ಹೋದೆ.
Doctor said one thing.
Doctor ಒಂದು ವಿಷಯ ಹೇಳಿದ್ರು,
Since the medicines are not treating you,
ಈ ಮೆಡಿಸಿನ್ಸ್ ನಿಮ್ಮನ್ನ ಟ್ರೀಟ್ ಮಾಡದೇ ಇದ್ದ ಪಕ್ಷದಲ್ಲಿ
we'll have to go for operation.
ನಾವು ಆಪರೇಷನ್ ಮಾಡಬೇಕಾಗ್ತದೆ.
We have to remove the mucus and the infection.
ಅಲ್ಲಿದ್ದಂಥ infection mucus ಅನ್ನ ನಾವು ಹೊರತೆಗಿಬೇಕು.
He also mentioned something like some layer of something must be removed from my lungs.
ಆ ಲಂಗ್ಸ್ ಇಂದ ಏನೋ ಒಂದು ಲೇಯರ್ ಅನ್ನ ನಾವು ತೆಗಿಬೇಕೆಂಬುದಾಗಿ ಕೂಡ ಹೇಳಿದ್ರು.
Maybe if you have learned some science, you know it better than me.
Science ಅಥವಾ ನೀವು ಡಾಕ್ಟರ್ ಕಲ್ತಿದ್ರೆ ನಿಮಗೆ ಗೊತ್ತಿರುತ್ತೆ.
Okay, but after telling all this, I was sharing to my wife about this.
ಇದೆಲ್ಲ ಹೇಳಿದ ಮೇಲೆ ಅವರು ನನ್ನ ಜೊತೆ ಇದನ್ನ ಹಂಚಿದ್ರು.
We recently got married at the time.
ಆಗ ನಮಗೆ ಮದುವೆ ಆಗಿದ್ದಷ್ಟೇ.
I was telling her, by now I took 140 tablets.
ಈಗಾಗಲೇ ನಾನು 140 ಟ್ಯಾಬ್ಲೆಟ್ ತೆಗೆದುಕೊಂಡಿದ್ದೇನೆ ಎಂಬುದಾಗಿ ಅವ್ರು ನನ್ನಲ್ಲಿ ಹೇಳಿದ್ರು.
And what can I do now?
ಇನ್ನು ನಾನೇನು ಮಾಡುವುದೆಂಬುದಾಗಿ ಅವ್ರು ಪ್ರಶ್ನಿಸಿದ್ರು.
Should we go for the operation?
ಆಪರೇಷನ್ಗೆ ನಾನು ಮುಂದುವರಿಸಿದ, ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಕೂಡ ಆಗಿರ್ಬೋದು ಮತ್ತು ತುಂಬ ಖರ್ಚು ಕೂಡ ಅದಕ್ಕಾಗುತ್ತದೆ.
And it's very complicated and very costly. But she told me, you remember what you told me?
ಆದರೆ ನಾನು ಅವ್ರಿಗೆ ಹೇಳಿದೆ,
She said that God is our healer,
ದೇವರ ವಾಕ್ಯದ ನಿಮಿತ್ತವಾಗಿ ದೇವರೇ ನಮ್ಮನ್ನು ಗುಣಪಡಿಸುವ ಆತನು.
and if He heals, you will be healed.
ಆತನು ನಿಮ್ಮನ್ನ ಸ್ವಸ್ಥಪಡಿಸಿದ್ರೆ ನೀವು ನಿಜವಾಗಿ ಸ್ವಸ್ಥತೆ ಹೊಂದ್ತೀರಾ ಎಂಬುದಾಗಿ ಹೇಳಿದೆ.
If there is no healing flowing from Him, then no matter what you do, it's useless.
ಆತನಿಂದ ಆ ಹೀಲಿಂಗ್, ಗುಣಪಡಿಸುವಿಕೆ ಫ್ಲೋ ಆಗದಿದ್ರೆ ನೀವೇನ್ ಮಾಡಿದ್ರು ಅದು ವ್ಯರ್ಥವೇ ಎಂಬುದಾಗಿ.
So she told me very boldly that we'll pray, we'll meditate the scriptures, let God do the healing.
ಧೈರ್ಯದಿಂದ ನಾವು ಹೇಳಿದ್ವಿ, ನಾನು ಅವ್ರಿಗೆ ಹೇಳಿದೆ, ನಾವು ದೇವರ ವಾಕ್ಯವನ್ನು ಓದಿ ಪ್ರಾರ್ಥಿಸಿ ಧ್ಯಾನಿಸೋಣ, ನಿಜವಾಗಿ ಆ ಒಂದು ಬಿಡುಗಡೆ ನಮಗೆ ಸಿಕ್ಕುತ್ತದೆ.
That was the day I stopped taking tablets.
ಆ ದಿನದಿಂದ ನಾನು ಮಾತ್ರೆಯನ್ನು ತಿನ್ನೋದು ಬಿಟ್ಟೆ.
I happened to read a book from Derek Prince called God's Word is a Medicine Bottle.
ದೇವರ ವಾಕ್ಯವು ಒಂದು ಮೆಡಿಸಿನ್ ಬಾಟಲ್ ಎಂಬ ಒಂದು ಡೆರೆಕ್ ಪ್ರಿನ್ಸ್ ಅವರ ಬುಕ್ಕನ್ನು ನಾನು ಓದಿದೆ.
So there it is written about Proverbs chapter 4, verse 20 to 23.
ಅಲ್ಲಿ ಕೂಡ ಜ್ಞಾನೋಕ್ತಿಗಳ ಪುಸ್ತಕ 4:20-23ನೇ ವಚನದ ಕುರಿತಾಗಿ ಬರೆಯಲ್ಪಟ್ಟಿದೆ.
Shall we read that?
ನಾವು ಜೊತೆಯಾಗಿ ಓದೋಣ. ಕಂದ, ನನ್ನ ಮಾತುಗಳನ್ನು ಆಲಿಸು, ನನ್ನ ನುಡಿಗಳಿಗೆ ಕಿವಿಕೊಡು, ನಿನ್ನ ದೃಷ್ಟಿಯು ಅವುಗಳ ಮೇಲೆ ತಪ್ಪದಿರಲಿ, ಅವುಗಳನ್ನು ನಿನ್ನ ಹೃದಯದಲ್ಲಿ ಇಟ್ಟುಕೋ, ಅವುಗಳನ್ನು ಹೊಂದುವವರಿಗೆ ಅವು ಜೀವವು, ದೇಹಕ್ಕೆಲ್ಲ ಅವೇ ಆರೋಗ್ಯವು. ನಿನ್ನ ಹೃದಯವನ್ನು ಬಹು ಜಾಗೃತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುವವು.
Amen.
Amen.
Praise the Lord. Here it says that the word of God is the healing to your body and to the bones, and even it makes you happy and joyful.
ಆಮೇನ್. ಇಲ್ಲಿ ಬರೆಯಲ್ಪಟ್ಟಿದೆ ದೇವರ ವಾಕ್ಯವೇ ಆ ಒಂದು ನನ್ನ ಜೀವಕ್ಕೆ ಆಧಾರವಾಗಿದೆ, ಅದು ದೇಹಕ್ಕೆಲ್ಲ ಆರೋಗ್ಯವಾಗಿದೆ ಎಂಬುದಾಗಿ.
And it says that, keep the word of God in front of your eyes and let it go into your ears, and let it meditate from your heart, speak about the word of God.
amen. ನನ್ನ ಮಾತುಗಳನ್ನು ಆಲಿಸು, ನನ್ನ ನುಡಿಗಳಿಗೆ ಕಿವಿ ಕೊಡು, ಅದರ ಕುರಿತಾಗಿ ಮಾತನಾಡು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ.
And finally, 23rd verse says, guard your heart.
23ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ, ನಿನ್ನ ಹೃದಯವನ್ನು ಬಹು ಜಾಗ್ರತೆಯಿಂದ.
Because devil always tries to bring something in your heart that can remove the essence of the word.
ಸೈತಾನ ಯಾವಾಗ್ಲೂ ಏನಾದ್ರೂ ನಿಮ್ಮ ಹೃದಯಕ್ಕೆ ತರ್ತಾ ಇರ್ತಾನೆ, ದೇವರ ವಾಕ್ಯದ ಒಂದು ಎಸೆನ್ಸ್ ಅನ್ನ ತೆಗೆದು ಹಾಕ್ಬೇಕೆಂಬುದಾಗಿ.
So after reading the scripture, literally what we did is that we took the word of God like a medicine.
ಈ ಒಂದು ವಾಕ್ಯವನ್ನು ನಾವು ಓದಿದ ಬಳಿಕ ನಿಜವಾಗಿ ದೇವರ ವಾಕ್ಯವನ್ನು ನಾವು ಔಷಧಿ ಉಪಾಧಿಯಲ್ಲಿ ತೆಗೆದುಕೊಂಡೆವು.
And the word of God, medicines they used to give me morning, afternoon, evening and night.
ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ Medicines ಅನ್ನ ಡಾಕ್ಟರ್ ಅವ್ರಿಗೆ ಹೇಳಿದ್ರು ಮೊದಲು.
Sanjay, Ratri. In the same way, we started to meditate about the word of God, pray about it, declare it from our mouth 4 times.
ಆಮೇನ್. ಆದ್ದರಿಂದ ಇದೇ ರೀತಿಯಾಗಿ ಯಾವ ರೀತಿಯಾಗಿ ಔಷಧಿ ತಗೊಳ್ತಿದ್ವೋ ಮೊದಲು, ಹಾಗೆ ದೇವರ ವಾಕ್ಯವನ್ನ ನಾವೀಗ ಧ್ಯಾನಿಸ್ತಾ ಇದ್ವಿ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ.
Within 1 week, I was fully healed.
ಆಮೇನ್. ಒಂದೇ ವಾರದಲ್ಲಿ ಸಂಪೂರ್ಣವಾದಂತಹ ಸ್ವಸ್ಥತೆಯನ್ನು ಅವ್ರು ಅನುಭವಿಸಿದ್ರು.
Completely that acute bronchitis was removed.
ಸಂಪೂರ್ಣವಾಗಿ ಆ ಅಕ್ಯೂಟ್ ಬ್ರಾಂಕೈಟಿಸ್ ಏನಿತ್ತು ಅದು ಹೋಗಿತ್ತು.
All our relatives, most of our relatives, even our parents were worried about this.
ತುಂಬಾ ನನ್ನ ರಿಲೇಟಿವ್ಸ್ ಮತ್ತು ತಂದೆ ತಾಯಿಗಳು ಕೂಡ ಇದರ ಕುರಿತಾಗಿ ತುಂಬಾ ಆಲೋಚನೆ ಇತ್ತು.
But the solution was in the word.
ಆದ್ರೆ ಯಾವುದ್ರಲ್ಲಿತ್ತು ಆ ಒಂದು ಉತ್ತರ? ದೇವರ ವಾಕ್ಯದಲ್ಲಿ.
Hallelujah.
Amen.
I want to also tell you, I prayed so much, but healing didn't happen.
ನಾನು ನಿಮಗೆ ಹೇಳಲು ಬಯಸ್ತೇನೆ, ನಾನು ತುಂಬ ಪ್ರಾರ್ಥಿಸಿದೆ, ಆದರೆ ನನಗೆ ಗುಣ ಆಗಿರಲಿಲ್ಲ.
But when I prayed according to the scriptures, it happened immediately.
amen. S. ಆದರೆ ನಾನು ದೇವರ ವಾಕ್ಯದ ಅನುಸಾರವಾಗಿ ಪ್ರಾರ್ಥಿಸಿದಾಗ ತಕ್ಷಣ ಗುಣವನ್ನು ನಾನು
Hallelujah.
ಸ್ವೀಕರಿಸಿದೆ.
I believe that healing is very divine and acute bronchitis will never come to me again.
ಆಮೇನ್. ನಾನು ನಂಬ್ತೇನೆ ಆ ಒಂದು ಸ್ವಸ್ಥತೆ ನನಗೆ ಒದಗಿಸಲ್ಪಟ್ಟದೆ, ಅಕ್ಯೂಟ್ ಬ್ರಾಂಕೈಟಿಸ್ ಇನ್ನೂ ನನಗೆ ಮುಟ್ಟುವುದಿಲ್ಲ ಎಂಬುದಾಗಿ.
Because it is God who is my healer.
ಆಮೇನ್. ಯಾಕಂದ್ರೆ ನನ್ನ ತಂದೆಯಾದ ದೇವರು ನನ್ನ ಗುಣಪಡಿಸುವಾತ.
In me there is no power.
ನನ್ನಲ್ಲಿ ಯಾವ ಶಕ್ತಿ ಇಲ್ಲ,
In medicines there are no powers.
ಆ ಔಷಧಿಗಳಲ್ಲಿ ಶಕ್ತಿ ಇಲ್ಲ,
But then in God and His word there is power.
ದೇವರ ವಾಕ್ಯದಲ್ಲಿ ಮತ್ತು ಆತನಲ್ಲಿ ಶಕ್ತಿ ಇದೆ.
The word of God in your heart is powerful.
ಆಮೇನ್. ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿದೆ ಅಲ್ಲ, ಅದು ತುಂಬಾ ಶಕ್ತಿಯುತವಾದಂಥ ವಾಕ್ಯ.
The word of God in your mouth is powerful.
amen. ದೇವರ ವಾಕ್ಯ ನಿಮ್ಮ ಬಾಯಲ್ಲಿರುವಾಗ ಅತಿ ಶಕ್ತಿಯುತವಾದದ್ದು.
This morning, read the scriptures.
ಈ ಮುಂಜಾನೆ ವೇಳೆಯಲ್ಲಿ ದೇವರ ವಾಕ್ಯವನ್ನು ನಾವು ಧ್ಯಾನಿಸುವವರಾಗೋಣ.
Not simply like a habit,
ಸುಮ್ಮನೆ ಅಭ್ಯಾಸದ ರೀತಿಯಲ್ಲಿ ಓದುವುದಲ್ಲ, ಆದರೆ ದೇವರ ವಾಕ್ಯವನ್ನು ಧ್ಯಾನಿಸುವವರಾಗೋಣ.
but meditate the word. Meditate step by step, try to understand it.
amen. ಹಂತ ಹಂತವಾಗಿ ಅದನ್ನು ಓದಿ ಅದನ್ನು ಅರ್ಥೈಸಿ ನೀವು ಕಲಿಯಿರಿ.
And speak the word of God.
ದೇವರ ವಾಕ್ಯವನ್ನು ಮಾತನಾಡಿರಿ, ಅದ್ರ ಕುರಿತಾಗಿ ಪ್ರಾರ್ಥಿಸಿರಿ.
Pray about it. Ask the Lord to help you to practice it in your life.
ದೇವರೇ, ನನಗೆ ನೀನು ಕಲಿಸಿಕೊಡು, ಇದನ್ನು ನನ್ನ ಜೀವಿತದಲ್ಲಿ ಹೇಗೆ ಅಳವಡಿಸಬಹುದು ಎಂಬುದಾಗಿ ಕೇಳಿಕೊಳ್ಳಿರಿ.
When you fully believe the word,
ನೀವು ಸಂಪೂರ್ಣವಾಗಿ ದೇವರ ವಾಕ್ಯವನ್ನು ನಂಬಿದಾಗ, ನೀವು ದೇವರ ವಾಕ್ಯದ ತಕ್ಕ ಹಾಗೆ ನಡೆದಾಗ ನೀವು ಎಲ್ಲ ವಿಷಯಗಳಲ್ಲಿ ಫಲಭರಿತರಾಗ್ತೀರಾ.
when you practice the word, you will be fruitful in everything. Hallelujah.
Hallelujah.
Let us read one scripture portion and we'll pray.
ನಾವೊಂದು ವಚನ ಭಾಗವನ್ನು ಓದಿ ಪ್ರಾರ್ಥಿಸುವವರಾಗೋಣ.
1 John 5, 4-5.
1 ಯೋಹಾನ 5:4-5. ಯಾಕಂದರೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ಲೋಕವನ್ನು ಜಯಿಸಿದಂಥದ್ದು ನಮ್ಮ ನಂಬಿಕೆಯೇ. ಯೇಸುವು ದೇವರ ಮಗನೆಂದು ನಂಬಿದವರೇ ಅಲ್ಲದೆ ಲೋಕವನ್ನು ಜಯಿಸುವವರು ಇನ್ನಾರಿದ್ದಾರೆ?
Hallelujah.
Amen.
Here it says, one who is born of God can overcome the world.
ಆಮೇನ್. ದೇವರಿಂದ ಹುಟ್ಟಿದವನು ಈ ಲೋಕವನ್ನು ಜಯಿಸುತ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ.
Who is that who is born of God?
ದೇವರಿಂದ ಹುಟ್ಟಿದವರು ಯಾರು?
The one who believes in Christ.
ದೇವರ ಮಗನಲ್ಲಿ, ಕ್ರಿಸ್ತೇಸುವಿನಲ್ಲಿ ನಂಬಿಕೆ ಇಡುವವರೇ.
Our faith is the one that overcomes the world.
ನಮ್ಮ ನಂಬಿಕೆ ಎಲ್ಲವನ್ನು ಜಯಿಸುವಂಥದ್ದಾಗಿದೆ.
Hallelujah.
Hallelujah.
Receive the word of God by faith.
ಆಮೇನ್. ದೇವರ ವಾಕ್ಯವನ್ನು ನಂಬಿಕೆಯಿಂದ ಸ್ವೀಕರಿಸಿರಿ, ಆತನ ಮೈ ಮೇಲೆ ಜೀವಿಸಿರಿ.
Live in His glory. Let's pray. Loving Heavenly Father, thank you for speaking to us this morning.
ಪ್ರಾರ್ಥಿಸುವವರಾಗೋಣ. ತಂದೆಯಾದ ದೇವರೇ, ನಮ್ಮ ಜೊತೆ ಮಾತನಾಡಿದಕ್ಕಾಗಿ ಸ್ತೋತ್ರ.
We believe you are our healer
ನೀನೇ ನಮ್ಮ ಗುಣಪಡಿಸುವಾತನು ಎಂಬುದಾಗಿ, ಸ್ವಸ್ಥತೆ ಕೊಡುವಾತನು ಎಂಬುದಾಗಿ ನಂಬಿದ್ದೇವೆ.
and you have kept your healing promises in your word.
ಆಮೇನ್. ದೇವರ ವಾಕ್ಯದಲ್ಲಿ ಆ ಒಂದು ಗುಣಪಡಿಸುವ ಕುರಿತಾದಂತಹ ವಾಗ್ದಾನಗಳನ್ನು ಇಟ್ಟಿದ್ದಕ್ಕಾಗಿ ಸ್ತೋತ್ರ.
Today we pray for whoever is struggling in their life,
ಯಾರು ತಮ್ಮ ಜೀವಿತದಲ್ಲಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೋ ಅವ್ರಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೇವೆ.
maybe about the health or finances or family problems.
ಆರೋಗ್ಯ ವಿಷಯ ಇರ್ಬೋದು ಸ್ವಾಮಿ, ಆರ್ಥಿಕ ಸಮಸ್ಯೆ ಇರ್ಬೋದು ಅಥವಾ ಕೌಟುಂಬಿಕ ಕಲಹಗಳು ಇರ್ಬೋದು,
or ministry problems, or jobs, or careers,
ಸೇವೆಗಳಲ್ಲಿ ಸಮಸ್ಯೆ, ಅವರ ಕರಿಯರ್, ಭವಿಷ್ಯ, ಅವರ ಉದ್ಯೋಗದ ವಿಷಯದಲ್ಲಿರ್ಬೋದು,
or spiritual tormentation or troubles,
ಆತ್ಮಿಕ ವಲಯದ ಹೋರಾಟಗಳಿರ್ಬೋದು,
or any habits that are they are tormented by.
ಅಥವಾ ಯಾವುದಾದ್ರೂ ಚಟಗಳು, ಅಭ್ಯಾಸಗಳಿಗೆ ಅವರು ಒಳಗಾಗಿದ್ರೆ ಪ್ರಾರ್ಥಿಸ್ತೇವೆ ಯೇಸು ಸ್ವಾಮಿ ನಾಮದಲ್ಲಿ.
We pray in the name of Jesus. We come against it in Jesus' name.
ಅದರ ವಿರುದ್ಧವಾಗಿ ಯೇಸು ಸ್ವಾಮಿ ನಾಮದಲ್ಲಿ ನಾವು ಬರ್ತಾ ಇದ್ದೇವೆ.
We cancel in the name of Jesus Christ.
Yesu Swami ನಾಮದಲ್ಲಿ ಇದೆಲ್ಲವನ್ನು ಬಂಧಿಸ್ತೇವೆ.
And we pray that they will meditate your word and receive it by faith.
amen. ಅವರೆಲ್ಲರೂ ನಿನ್ನ ವಾಕ್ಯವನ್ನು ಓದಿ ಅದನ್ನು ಧ್ಯಾನಿಸಿ ಅದನ್ನು ಸ್ವೀಕರಿಸಲಿ ಎಂಬುದಾಗಿ ನಾವು ಪ್ರಾರ್ಥಿಸುವವರಾಗಿದ್ದೇವೆ ಕರ್ತನೆ.
And we pray that they'll walk in great victory in the name of Jesus.
amen. ಹೆಚ್ಚಾಗಿ ಜಯಶಾಲಿಗಳಾಗಿ ಜಯಶಾಲಿಯ ಮಾರ್ಗದಲ್ಲಿ ಅವರು ನಡೆಯುವಂತೆ ನಾವು ಪ್ರಾರ್ಥಿಸುವವರಾಗಿದ್ದೇವೆ.
Thank you, Lord, for your deliverance.
ನಿನ್ನ ಬಿಡುಗಡೆಗಾಗಿ ಸ್ತೋತ್ರ, ನಿನ್ನ ಆಶೀರ್ವಾದಕ್ಕಾಗಿ ಸ್ತೋತ್ರ ತಂದೆ.
Thank you for your blessing. We are overcomers in you.
ನಾವು ಜಯಶಾಲಿಗಳಿಗಿಂತ ಹೆಚ್ಚಿನವರು ಕರ್ತನೆ.
In Jesus' name,
ಆಮೇನ್. ಯೇಸು ಸ್ವಾಮಿ ನಾಮದಲ್ಲಿ ಆಮೇನ್, ಆಮೇನ್.
amen.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.